ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಪಂಚಾಯಿತಿಯ ಪೌರಕಾರ್ಮಿಕರು ನಡೆಸುತ್ತಿರುವಂಥ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಸರ್ಕಾರ ಕೂಡಲೇ ನಮ್ಮ ಮನವಿಯನ್ನು ಸ್ಪಂದಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ ಕಳೆದ ಎರಡು ದಿನಗಳಿಂದ ಮುಷ್ಕರ ನಿರತ ಪೌರ ಕಾರ್ಮಿಕರು ನೌಕರರು ಕಚೇರಿಯಲ್ಲಿ ಕೆಲಸವನ್ನು ಬಿಟ್ಟು ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ ಈ ವಿಷಯವಾಗಿ ನಮ್ಮ ಕನ್ನಡ ಜೊತೆ ಪಟ್ಟಣ ಪಂಚಾಯಿತಿಯ ಆಡಳಿತ ಅಧಿಕಾರಿ ರಮೇಶ್ ಪದುಕಿ ಮಾತನಾಡಿದ್ದು ಹೀಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಮೇ ಇಪ್ಪತ್ತಾರರಿಂದ ನಾವು ಮುಷ್ಕ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಳ್ಳಲಾಗುತ್ತಿದೆ ನಮ್ಮ ಹಲವಾರು ಬೇಡಿಕೆಗಳನ್ನ ನಗರ ಸ್ಥಳೀಯ ಸಂಸ್ಥೆಯ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಆರೋಗ್ಯ ಸಂಜೀವಿನಿ ಜ್ಯೋತಿ ಸಂಜೀವಿನಿ ಮತ್ತು ಇತರೆ ಎಲ್ಲ ಸೌಲಭ್ಯಗಳ ಸರ್ಕಾರಿ ನೌಕರಿಗೆ ಏನ ಸಿಗುವಂತ ಸೌಲಭ್ಯಗಳನ್ನ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಹೊರಗುತ್ತಿಗೆ ನೌಕರರನ್ನ ಮತ್ತು ಗುತ್ತಿಗೆ ನೌಕರರಾದ ಐ ಟಿ ಸ್ಟಾಫು ಅಕೌಂಟ್ ಕನ್ಸಲ್ಟೆಂಟು ನೀರು ಸರಬರಾಜು ಸಿಬ್ಬಂದಿ ಲೋಡರ್ಸು ಕ್ಲೀನರ್ಸು ಎಲ್ಲ ರೀತಿ ಎಲ್ಲ ವೃಂದದ ಹೊರಗುತ್ತಿಗೆ ನೌಕರರನ್ನ ಮತ್ತು ಗುತ್ತಿಗೆ ನೌಕರರನ್ನ ನೇರ ಪಾವತಿಗೆ ಒಳಪಡಿಸಬೇಕು ಮತ್ತು ಕಾಯಮಾತಿ ಮಾಡಬೇಕು ಇಂತಹ ಹಲವಾರು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ನಾವು ಮೇ ಇಪ್ಪತ್ತಾರರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದೇವೆ ಇದು ಎಲ್ಲ ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಮುಷ್ಕರ ಮುಂದುವರಿಯುತ್ತಿದೆ ನಮ್ಮ ಬೇಡಿಕೆ ಇಡೀ ಕೂಡ ನಾವು ಈ ಮುಷ್ಕರವನ್ನ ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ ನಮ್ಮ ಈಗ ಪ್ರತಿನಿತ್ಯ ನಾವು ಕಸ ವಿಲೇವಾರಿಯನ್ನ ಬಂದ್ ಮಾಡಿದೀವಿ ನಂತರ ಕಚೇರಿ ಕೆಲಸ ಕಚೇರಿ ಕೆಲಸಕ್ಕೂ ಕಚೇರಿ ಕೆಲಸವನ್ನ ಸ್ಥಗಿತ ಮಾಡಿದ್ದೀವಿ ನಮ್ಮ ಹೋರಾಟ ಏನಪ್ಪಾ ಅಂದ್ರೆ ನಮ್ಮ ಹೋರಾಟ ಗೆಲ್ಲು ನಮ್ಮ ನ್ಯಾಯಯುತವಾದ ಬೇಡಿಕೆ ನಮ್ಮ ಹೋರಾಟ ಎಲ್ಲಿವರೆಗೂ ಅಂದ್ರೆ ನಮ್ಮ ನ್ಯಾಯವತ್ತ ಬೇಡಿಕೆಗಳು ಇಡೆಯುವರೆಗೂ ನಮ್ಮ ಹೋರಾಟ ಇದೇ ರೀತಿಯ ಮುಂದುವರಿತವೆ